ಎಲ್ರಿಗೂ ನಮಸ್ಕಾರ. ಸುವರ್ಣ ಕರ್ನಾಟಕ ಐವತ್ತು ರ ಅಂಗವಾಗಿ ರಾಜ್ಯ ಸರ್ಕಾರ ಕನ್ನಡ ರಥವನ್ನು ನವೆಂಬರ್ ಕಳೆದ ಸಾಲಿನಲ್ಲಿ ನವೆಂಬರ್ ಮೂರರಂದು ಚಾಲನೆ ಕೊಟ್ಟಿದ್ದು, ರಾಜ್ಯಾದ್ಯಂತ ಸಂಚರಿಸಿ ಕನ್ನಡ ನಾಡಿನ ಪರಂಪರೆ ಮತ್ತು ಕನ್ನಡ ಭಾಷೆಯ ಒಂದು ಐತಿಹಾಸಿಕ ಸಾಧನೆಯನ್ನು ಸಾರುವ ಸಲುವಾಗಿ ಚಾಲನೆ ಕೊಟ್ಟಿದ್ದಾರೆ. ಈ ಮಧ್ಯೆ ಚುನಾವಣೆ ಬಂದಿರೋದ್ರಿಂದ ಸ್ವಲ್ಪ ಸ್ಥಗಿತ ಆಗಿತ್ತು, ಕೆಲವು ಜಿಲ್ಲೆಗಳಿಗೆ ಕವರ್ ಆಗಿರಲಿಲ್ಲ. ಈ ದಿನ ನಿನ್ನೆಯಿಂದ ನಮ್ಮ ಈ ದಿನದಿಂದ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಸಂಚರಿಸಿ ಶ್ರೀನಿವಾಸಪುರ ಮುಖಾಂತರ ನಮ್ಮ ಮುಳಬಾಗಿಲು ನಗರಕ್ಕೆ ಆಗಮಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಮುಳಬಾಗಿಲು ನಗರಸಭೆಯಿಂದ ಎಲ್ಲ ಗೌರವಾನ್ವಿತ ಸದಸ್ಯರು, ಕಚೇರಿ ಸಿಬ್ಬಂದಿಗಳೆಲ್ಲ ಹಾಜರಿದ್ದು ಅದಕ್ಕೆ ಅದ್ಧೂರಿ ಸ್ವಾಗತ ಕೊಟ್ಟು ಬೀಳ್ಕೊಡುಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ಬಂದಿರತಕ್ಕಂಥ ಎಲ್ಲ ಸದಸ್ಯರಿಗೆ, ಗೌರವಾನ್ವಿತ ಆ, ಪತ್ರಕರ್ತರಿಗೆ ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೆ ಒಂದು ಧನ್ಯವಾದ ಧನ್ಯವಾದ ತಿಳಿಸ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೋರ್ತಾ ಇದ್ದೀನಿ. ನಮಸ್ತೆ.
ವಿಶೇಷವಾಗಿ ತಾವು ಅಲಂಕಾರ ಎಲ್ಲ ಮಾಡಿ ಸ್ವಾಗತ ಕೋರ್ತಾ ಇದ್ದೀರಾ.
ವಿಶೇಷ ಕನ್ನಡ ಬಗ್ಗೆ ನಮಗಿರೋ ಅಭಿಮಾನದ ಉದ್ದೇಶದಿಂದ ಕನ್ನಡ ರಾಜ್ಯೋತ್ಸವವನ್ನು ತುಂಬ ಅದ್ಧೂರಿಯಾಗಿ ಮಾಡಿದ್ವಿ. ಈಗ ಇದನ್ನು ಸ್ವಲ್ಪ ಅದ್ಧೂರಿಯಾಗಿ ಸ್ವಾಗತ ಮಾಡಬೇಕು ಅನ್ನೋ ಉದ್ದೇಶದಿಂದ ಕನ್ನಡ ಭಾಷೆ ಮೇಲಿರೋ ಪ್ರೇಮ, ಕನ್ನಡ ರಾಜ್ಯದ ಮೇಲೆ, ಕರ್ನಾಟಕದ ಮೇಲಿರೋ ಅಭಿಮಾನದ ಮೇಲೆ ನಾವು ಇದು ಈ ಥರ ಮಾಡಿದ್ದೀವಿ.
ಶಾಸಕರು ಏನಾದ್ರು ನಿರ್ದೇಶನ?
ಶಾಸಕರು ಕೊಟ್ಟಿದ್ದಾರೆ, ನಿರ್ದೇಶನ ಕೊಟ್ಟಿದ್ದಾರೆ, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಯಾಕೆ ಜೊತೆಗೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳೆಲ್ಲ ನಮ್ಮ ಸಹಕಾರ ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಮುಳಬಾಗಿಲು ನಗರಸಭೆ ವ್ಯಾಪ್ತಿಯಲ್ಲಿ ಏನು ವಾಣಿಜ್ಯ ಕಟ್ಟಡಗಳಿಗೆ ಶೇಕಡ ಅರವತ್ತರಷ್ಟು ಕನ್ನಡ ಕಡ್ಡಾಯವಾಗಿರಬೇಕು ಅಂತ ಆ, ಸರ್ಕಾರದಿಂದ ನಿರ್ದೇಶನ ಇತ್ತು. ಅದ್ರ ಪ್ರಕಾರ ನಾವೀಗ ಎಲ್ಲ ಅಂಗಡಿಗಳ ಮೇಲೆಲ್ಲ ದಾಳಿ ಮಾಡಿ ಅದನ್ನು ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆ ಬಳಕೆ ಮಾಡೋ ಥರ ಎಲ್ಲ ಮಾಡಿದ್ದೀವಿ. ಇನ್ನೂ ಸ್ವಲ್ಪ ಕೆಲವು ಬಾಕಿ ಇದೆ. ಅದನ್ನು ಮುಂದಿನ ದಿನದಲ್ಲೆಲ್ಲ ಪೂರ್ಣಗೊಳಿಸಿ ಆ, ಆ, ಸಂಪೂರ್ಣವಾಗಿ ಶೇಕಡ ಅರವತ್ತರಷ್ಟು ಕನ್ನಡ ಭಾಷೆ ಇರೋ ಥರ ಮಾಡಲು ಕ್ರಮ ವಹಿಸ್ತಾ ಇದ್ದೀವಿ.